ಚಂಡಮಾರುತದ ಮಾಡೆಲ್ಗೆ ಸುಸ್ವಾಗತ. ಈ ಮಾಡೆಲ್ನಲ್ಲಿ ಕೆಳಗಿನ ವಿಷಯಗಳ ಬಗ್ಗೆ ಕಲಿಯೋಣ. ಚಂಡಮಾರುತವನ್ನು ವ್ಯಾಖ್ಯಾನಿಸಿ, ಚಂಡಮಾರುತಗಳ ಪ್ರಕಾರಗಳನ್ನು ಪಟ್ಟಿ ಮಾಡಿ, ಚಂಡಮಾರುತದ ಕಾರಣಗಳನ್ನು ವಿವರಿಸಿ, ಚಂಡಮಾರುತಗಳ ಗುಣಲಕ್ಷಣಗಳು ಮತ್ತು ಪ್ರಭಾವವನ್ನು ವಿವರಿಸಿ, ಭೂಕುಸಿತದ ಪರಿಣಾಮಗಳನ್ನು ವಿವರಿಸಿ, ಎಚ್ಚರಿಕಾ ಚಿಹ್ನೆಗಳು ಮತ್ತು ಮುನ್ನೋಟಗಳನ್ನು ಗುರುತಿಸಿ, ಚಂಡಮಾರುತ ಪರಿಸ್ಥಿತಿಯಲ್ಲಿ ಅನುಸರಿಸಬೇಕಾದ ಸುರಕ್ಷತಾ ಕಾರ್ಯವಿಧಾನಗಳನ್ನು ಗುರುತಿಸಿ ಮತ್ತು ಸ್ವಯಂ ಸೇವಕರ ಪಾತ್ರವನ್ನು ವಿವರಿಸಿ. ಚಂಡಮಾರುತ ಒಂದು ದೊಡ್ಡ ಪ್ರಮಾಣದ ವಾಯು ದ್ರವ್ಯರಾಶಿಯಾಗಿದ್ದು ಅದು ಕಡಿಮೆ ವಾತಾವರಣದ ಒತ್ತಡಕ್ಕೆ ಬಲವಾಗಿ ಕೇಂದ್ರದ ಸುತ್ತಲೂ ತಿರುಗುತ್ತದೆ. ಇವುಗಳು ಬಲವಾದ ಗಾಳಿಯೊಂದಿಗೆ ಉತ್ತರ ಗೋಳಾರ್ಧದಲ್ಲಿ ಅಪ್ರದಕ್ಷಿಣಾಕಾರವಾಗಿ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಪ್ರದಕ್ಷಿಣಾಕಾರವಾಗಿ ತಿರುಗುತ್ತವೆ. ಭೂಮಿಯ ಮೇಲಿನ ಅತ್ಯಂತ ತೀವ್ರವಾದ ಬಿರುಗಾಳಿಯಾಗಿರಬಹುದು. ಸುತ್ತುತ್ತಿರುವ ಗಾಳಿಯ ಒತ್ತಡ ಏರುತ್ತದೆ ಮತ್ತು ತಂಪಾಗುತ್ತದೆ. ಮೋಡಗಳು ಮಳೆಯನ್ನು ಸೃಷ್ಟಿಸುತ್ತದೆ. ವಿರೋಧ ಚಂಡಮಾರುತ ಚಂಡಮಾರುತದ ವಿರುದ್ಧವಾಗಿರುತ್ತದೆ. ವಿರೋಧ ಚಂಡಮಾರುತಗಳು ಉತ್ತರ ಗೋಳಾರ್ಧದಲ್ಲಿ ಹೆಚ್ಚಿನ ಒತ್ತಡದ ಕೇಂದ್ರದ ಸುತ್ತಲೂ ಪ್ರದಕ್ಷಿಣಾಕಾರವಾಗಿ ತಿರುಗುತ್ತವೆ. ಗಾಳಿಯು ಮೇಲಿನಿಂದ ಬರುತ್ತದೆ ಮತ್ತು ನೆಲಕ್ಕೆ ಧುಮುಕುತ್ತದೆ. ಅಧಿಕ ಒತ್ತಡದ ಕೇಂದ್ರಗಳು ಸಾಮಾನ್ಯವಾಗಿ ನ್ಯಾಯಯುತ ಹವಾಮಾನವನ್ನು ಹೊಂದಿರುತ್ತವೆ. ಸಂಬಂಧಿಸಿದ ಪದಗಳಲ್ಲಿ ಚಂಡಮಾರುತದ ಕಣ್ಣು ಮತ್ತು ಮುಂಭಾಗವನ್ನು ಒಳಗೊಂಡಿವೆ. ಚಂಡಮಾರುತದ ಕಣ್ಣು ಕಡಿಮೆ ಒತ್ತಡದ ಪ್ರದೇಶವಾಗಿದೆ, ಅಲ್ಲಿ ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಹೋಲಿಸಿದರೆ ಒತ್ತಡ ಕಡಿಮೆ ಎಂದು ಅಳೆಯಲಾಗುತ್ತದೆ. ಬಿಸಿ ಮತ್ತು ತಣ್ಣನೆಯ ಗಾಳಿಯ ದ್ರವ್ಯರಾಶಿಗಳು ಸಂಧಿಸುವ ಗಡಿಯನ್ನು ಮುಂಭಾಗ ಎಂದು ಕರೆಯಲಾಗುತ್ತದೆ. ವಿವಿಧ ರೀತಿಯ ಚಂಡಮಾರುತಗಳ ಬಗ್ಗೆ ಮುಂದೆ ತಿಳಿದುಕೊಳ್ಳೋಣ. ಚಂಡಮಾರುತಗಳಲ್ಲಿ ಎರಡು ವಿಧಗಳಿವೆ: ಮಧ್ಯ ಅಕ್ಷಾಂಶದ ಚಂಡಮಾರುತಗಳು ಮತ್ತು ಉಷ್ಣವಲಯದ ಚಂಡಮಾರುತಗಳು. ಇನ್ನಷ್ಟು ತಿಳಿಯಲು ಪ್ರತಿ ಚಿತ್ರವನ್ನು ಒತ್ತಿರಿ. ಮಧ್ಯ ಅಕ್ಷಾಂಶ ಚಂಡಮಾರುತಗಳು ಮಧ್ಯ ಅಕ್ಷಾಂಶಗಳಲ್ಲಿ ಚಳಿಗಾಲದ ಬಿರುಗಾಳಿಗೆ ಮುಖ್ಯ ಕಾರಣ. ಅವು ಕಡಿಮೆ ಒತ್ತಡದ ಕೇಂದ್ರ ಮತ್ತು ವೈವಿಧ್ಯಮಯ ಹವಾಮಾನ ಪರಿಸ್ಥಿತಿಗಳೊಂದಿಗೆ ಮುಂಭಾಗಗಳ ಉದ್ದಕ್ಕೂ ರೂಪುಗೊಂಡ ದೊಡ್ಡ ಹವಾಮಾನ ವ್ಯವಸ್ಥೆಗಳಾಗಿವೆ. ಉಷ್ಣವಲಯದ ಮಾರುತಗಳನ್ನು ಚಂಡಮಾರುತಗಳು ಎಂದು ಕರೆಯುತ್ತಾರೆ. ಉಷ್ಣವಲಯದ ಚಂಡಮಾರುತಗಳು ವಿನಾಶಕಾರಿ ಚಂಡಮಾರುತಗಳಾಗಿದ್ದು, ಕಡಿಮೆ ಒತ್ತಡದ ಸುತ್ತಲೂ ಕೇಂದ್ರೀಕೃತವಾಗಿರುವ ಬೆಚ್ಚಗಿನ ಸಮುದ್ರದ ನೀರಿನ ಮೇಲೆ ಬಲವಾದ ಗಾಳಿಯು ರೂಪುಗೊಳ್ಳುತ್ತದೆ. ಉಷ್ಣವಲಯದ ಚಂಡಮಾರುತಗಳಿಗೆ ಹಲವು ಹೆಸರುಗಳಿವೆ. ಅವುಗಳನ್ನು ಉತ್ತರ ಅಟ್ಲಾಂಟಿಕ್ ಮತ್ತು ಪೂರ್ವ ಪೆಸಿಫಿಕ್ ಸಾಗರಗಳಲ್ಲಿ ಚಂಡಮಾರುತಗಳು, ಪಶ್ಚಿಮ ಪೆಸಿಫಿಕ್ ಮಹಾಸಾಗರದಲ್ಲಿ ಟೈಫೂನ್ಗಳು, ಹಿಂದೂ ಮಹಾಸಾಗರದಲ್ಲಿ ಉಷ್ಣವಲಯದ ಚಂಡಮಾರುತಗಳು ಮತ್ತು ಆಸ್ಟ್ರೇಲಿಯಾದ ಬಿಳಿಯ ನೀರಿನಲ್ಲಿ ವಿಲ್ಲಿ ವಿಲ್ಲೀಸ್ ಎಂದು ಕರೆಯಲಾಗುತ್ತದೆ.
ಇಲ್ಲಿಯವರೆಗೆ ನಾವು ವಿವಿಧ ರೀತಿಯ ಚಂಡಮಾರುತಗಳನ್ನು ಚರ್ಚಿಸಿದ್ದೇವೆ. ಸೈಕ್ಲೋನ್ಗಳ ಉಗಮ ಕಾರಣಗಳನ್ನು ಮುಂದೆ ಅರ್ಥ ಮಾಡಿಕೊಳ್ಳೋಣ. ಚಂಡಮಾರುತಗಳು ಅಥವಾ ಟೈಫೂನ್ಗಳು ಎಂದು ಕರೆಯಲ್ಪಡುವ ಈ ಬಿರುಗಾಳಿಗಳು ಶಕ್ತಿಯುತ ಮತ್ತು ವಿನಾಶಕಾರಿ ಉಷ್ಣವಲಯದ ಗಾಳಿಯುಷ್ಣತೆಯುಳ್ಳ ಚಂಡಮಾರುತಗಳಾಗಿವೆ. ಚಂಡಮಾರುತದ ರಚನೆ ಬೆಚ್ಚಗಿನ ಸಮುದ್ರದೊಂದಿಗೆ ಅರ್ಧ ಗಾಳಿಯ ದ್ರವ್ಯರಾಶಿಯನ್ನು ಸೃಷ್ಟಿಸುವುದರಿಂದ ಪ್ರಾರಂಭವಾಗುತ್ತದೆ. ಇದು ಉಷ್ಣವಲಯದ ಖಿನ್ನತೆ ಎಂದು ಕರೆಯಲ್ಪಡುವ ಕಡಿಮೆ ಒತ್ತಡದ ಕೋಶವನ್ನು ರೂಪಿಸುತ್ತದೆ. ಈ ಖಿನ್ನತೆಯ ಸುತ್ತ ಗುಡುಗು ಸಹಿತ ಬಿರುಗಾಳಿಗಳು ಬೆಳೆಯುತ್ತವೆ. ತಾಪಮಾನವು ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಇದ್ದರೆ ಗಾಳಿಯು ಕಡಿಮೆ ಒತ್ತಡದ ಸುತ್ತಲೂ ಅಪ್ರದಕ್ಷಿಣಾಕಾರವಾಗಿ ತಿರುಗುತ್ತದೆ. ನೀರಿನ ಆವಿ ಘನೀಕರಿಸಿ ಸುಪ್ತ ಶಾಖದಿಂದ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಚಂಡಮಾರುತಗಳು ಹೆಚ್ಚಿನ ವೇಗದ ಗಾಳಿ, ಭಾರೀ ಮಳೆ ಮತ್ತು ಪ್ರಬಲ ಚಂಡಮಾರುತದ ಉಲ್ಬಣದೊಂದಿಗೆ ಬೃಹತ್ ಬಿರುಗಾಳಿಯಾಗಿವೆ. ಚಂಡಮಾರುತಗಳು ಸುಂಟರಗಾಳಿಯನ್ನು ಉಂಟು ಮಾಡಬಹುದು ಮತ್ತು ಒಂದು ದಿನದಲ್ಲಿ ಎಂಟುನೂರು ಕಿಲೋಮೀಟರ್ಗಳವರೆಗೆ ಪ್ರಯಾಣಿಸಬಹುದು. ಚಂಡಮಾರುತವು ಭೂಮಿಗೆ ತಾಕಿದ ನಂತರ ಶಕ್ತಿ ಮತ್ತು ವೇಗವನ್ನು ಕಳೆದುಕೊಳ್ಳುತ್ತದೆ. ಆದಾಗ್ಯೂ ವಿಸರ್ಜನೆ ಪ್ರಕ್ರಿಯೆ ತಕ್ಷಣವೇ ಆಗುವುದಿಲ್ಲ. ಚಂಡಮಾರುತದ ಹಾನಿಯು ಚಂಡಮಾರುತದ ಉಲ್ಬಣ, ಪ್ರವಾಹ, ಪ್ರಬಲ ಗಾಳಿ, ಸುಂಟರಗಾಳಿ ಮತ್ತು ಮಿಂಚಿನಿಂದ ಉಂಟಾಗುತ್ತದೆ. ಚಂಡಮಾರುತದ ಕಾರಣಗಳು ಎಂಬ ವಿಡಿಯೋದಲ್ಲಿ ನಾವು ಸೈಕ್ಲೋನ್ನ ಕೇಂದ್ರವು ಸಮುದ್ರದಿಂದ ಭೂಮಿಗೆ ದಾಟುವುದನ್ನು ನೋಡಿದ್ದೇವೆ. ಈ ನಿರ್ದಿಷ್ಟ ಘಟನೆಯನ್ನು ಭೂಕುಸಿತ ಎಂದು ಕರೆಯಲಾಗುತ್ತದೆ. ಈ ಘಟನೆಯನ್ನು ವಿವರವಾಗಿ ಚರ್ಚಿಸೋಣ. ಭೂಕುಸಿತ ಎಂದರೆ ಉಷ್ಣವಲಯದ ಚಂಡಮಾರುತದ ಮಧ್ಯಭಾಗವು ಕರಾವಳಿಯೊಂದಿಗೆ ಛೇದಿಸುವುದು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಚಂಡಮಾರುತದ ಕಣ್ಣು ನೀರಿನ ಮೇಲೆ ಇರುವಾಗ ನಂತರ ಅದು ಭೂಮಿಗೆ ಚಲಿಸಿದಾಗ ಭೂಕುಸಿತ ಆಗುತ್ತದೆ. ಅದರರ್ಥ ಚಂಡಮಾರುತ ಭೂಮಿಗೆ ಅಪ್ಪಳಿಸಿದೆ ಅಥವಾ ಬಂದಿದೆ ಎಂದಲ್ಲ. ಚಂಡಮಾರುತವು ಭೂಕುಸಿತ ಆಗುವ ಗಂಟೆಗಳ ಮೊದಲು ಮಳೆ ಮತ್ತು ಬಿರುಗಾಳಿಯನ್ನು ತರುತ್ತದೆ. ಭೂಕುಸಿತ ಸಾಮಾನ್ಯವಾಗಿ ಭಾರೀ ಗಾಳಿ, ಮಳೆ ಮತ್ತು ಸಮುದ್ರದ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದು ಅಕ್ಕಪಕ್ಕದ ಪ್ರದೇಶಗಳಲ್ಲಿ ವಾಸಿಸುವ ಜನರಿಗೆ ಅಪಾಯವನ್ನುಂಟು ಮಾಡುತ್ತದೆ. ಚಂಡಮಾರುತ ಭೂಮಿಗೆ ತಾಕಿದ ನಂತರ ತನ್ನ ಶಕ್ತಿ ಮತ್ತು ವೇಗವನ್ನು ಕಳೆದುಕೊಳ್ಳಲು ಪ್ರಾರಂಭಿಸಬಹುದು, ಏಕೆಂದರೆ ಅವು ಬೆಚ್ಚಗಿನ ಸಮುದ್ರದ ನೀರಿನಿಂದ ಶಕ್ತಿಯನ್ನು ಪಡೆಯುವುದಿಲ್ಲ. ಆದಾಗ್ಯೂ ಇದು ತಕ್ಷಣವೇ ನಡೆಯುವ ಕ್ರಿಯೆಯಲ್ಲ. ಚಂಡಮಾರುತಗಳು ಹೇಗೆ ವಿನಾಶಕಾರಿ ಮತ್ತು ಆಸ್ತಿ ಹಾಗೂ ಮಾನವ ಜೀವಿಗಳಿಗೆ ದೊಡ್ಡ ಹಾನಿಯನ್ನುಂಟು ಮಾಡುತ್ತವೆ ಎಂಬುದನ್ನು ನಾವು ನೋಡಿದ್ದೇವೆ.
ಸಮಯೋಚಿತ ಎಚ್ಚರಿಕೆಯಿಂದ ಪೀಡಿತ ಪ್ರದೇಶಗಳಲ್ಲಿನ ಜನರು ಅಗತ್ಯ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಲು ಮತ್ತು ಗಾಯ ಅಥವಾ ಜೀವಹಾನಿಯ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು. ಈಗ ಎಚ್ಚರಿಕೆಯ ವಿವಿಧ ಹಂತಗಳನ್ನು ಅರ್ಥಮಾಡಿಕೊಳ್ಳೋಣ. ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಚಂಡಮಾರುತದ ಎಚ್ಚರಿಕೆ ನೀಡುವ ನಾಲ್ಕು ಹಂತಗಳಿವೆ. ಅವುಗಳೆಂದರೆ ಪೂರ್ವ ಚಂಡಮಾರುತ ವೀಕ್ಷಣೆ, ಚಂಡಮಾರುತ ಎಚ್ಚರಿಕೆ, ಚಂಡಮಾರುತ ತುರ್ತು ಎಚ್ಚರಿಕೆ, ಚಂಡಮಾರುತದ ನಂತರ ಭೂಕುಸಿತದ ಕ್ರಮ. ಇನ್ನಷ್ಟು ತಿಳಿದುಕೊಳ್ಳಲು ಈ ಕೆಳಗಿನ ಬಿಂದುವನ್ನು ಎಳೆಯಿರಿ. ಪೂರ್ವ ಚಂಡಮಾರುತದ ವೀಕ್ಷಣೆ. ಪೂರ್ವ ಚಂಡಮಾರುತದ ವೀಕ್ಷಣೆಯನ್ನು ಎಪ್ಪತ್ತೆರಡು ಗಂಟೆಗಳ ಮುಂಚಿತವಾಗಿ ನೀಡಲಾಗುತ್ತದೆ. ಹಿಂದೂ ಮಹಾಸಾಗರ ಅಥವಾ ಅರೇಬಿಯನ್ ಸಮುದ್ರದಲ್ಲಿ ಚಂಡಮಾರುತ ಅಡಚಣೆಯ ಬೆಳವಣಿಗೆ ಕುರಿತು ಮುನ್ನೆಚ್ಚರಿಕೆಯನ್ನು ಹೊಂದಿರುತ್ತದೆ. ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳನ್ನು ಸೂಚಿಸುತ್ತದೆ. ಮುಂಚಿತವಾಗಿ ಎಚ್ಚರಿಕೆಯನ್ನು ಭಾರತ ಹವಾಮಾನ ಇಲಾಖೆ ಐಎಂಡಿ ಹೊರಡಿಸುತ್ತದೆ. ಭಾರತ ಸರ್ಕಾರದ ಹಿರಿಯ ಅಧಿಕಾರಿಗಳು ಮತ್ತು ಸಂಬಂಧಿಸಿದ ಕಡಲ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ತಿಳಿಸುತ್ತದೆ. ಚಂಡಮಾರುತದ ಸೂಚನೆ. ಹಳದಿ ಬಣ್ಣದ ಸಂಕೇತವನ್ನು ನಲವತ್ತೆಂಟು ಗಂಟೆಗಳ ಮುಂಚಿತವಾಗಿ ನೀಡಲಾಗುತ್ತದೆ. ಇದು ಸಮೀಪಿಸುತ್ತಿರುವ ಚಂಡಮಾರುತದ ಬಗ್ಗೆ ಮುನ್ನೆಚ್ಚರಿಕೆಯನ್ನು ನೀಡುತ್ತದೆ. ಚಂಡಮಾರುತದ ಎಚ್ಚರಿಕೆ. ಚಂಡಮಾರುತದ ಎಚ್ಚರಿಕೆಯನ್ನು ಕಿತ್ತಳೆ ಬಣ್ಣದ ಸಂಕೇತದಿಂದ ಗೊತ್ತುಪಡಿಸಲಾಗಿದೆ. ಇಪ್ಪತ್ನಾಲ್ಕು ಗಂಟೆಗಳ ಮುಂಚಿತವಾಗಿ ಎಚ್ಚರಿಕೆಯನ್ನು ನೀಡಲಾಗುತ್ತದೆ. ಇದು ಚಂಡಮಾರುತದ ಸ್ಥಳ, ತೀವ್ರತೆ, ಭೂಕುಸಿತ, ಉಲ್ಬಣದ ಎತ್ತರ, ಹಾನಿ ಮತ್ತು ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಸೂಚಿಸುತ್ತದೆ. ಭೂಕುಸಿತದ ಕ್ರಮ. ಭೂಕುಸಿತದ ಕ್ರಮವನ್ನು ಕೆಂಪು ಬಣ್ಣದ ಸಂಕೇತದಿಂದ ಗೊತ್ತುಪಡಿಸಲಾಗಿದೆ. ಭೂಕುಸಿತದ ನಿರೀಕ್ಷಿತ ಸಮಯಕ್ಕಿಂತ ಹನ್ನೆರಡು ಗಂಟೆಗಳ ಮುಂಚಿತವಾಗಿ ನೀಡಲಾಗುತ್ತದೆ. ಇದು ಚಂಡಮಾರುತದ ದಿಕ್ಕು, ಹವಾಮಾನ ಮತ್ತು ಆಂತರಿಕ ಪರಿಸ್ಥಿತಿಗಳ ಬಗ್ಗೆ ಮುನ್ಸೂಚನೆ ನೀಡುತ್ತದೆ. ಇಲ್ಲಿಯವರೆಗೆ ನೀವು ಚಂಡಮಾರುತ, ಅದರ ಪ್ರಕಾರಗಳು, ಅದರ ಕಾರಣಗಳು ಮತ್ತು ನಾಲ್ಕು ಹಂತದ ಎಚ್ಚರಿಕೆಯ ಬಗ್ಗೆ ತಿಳಿದುಕೊಂಡಿದ್ದೀರಿ. ಈಗ ವಿಷಯದ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನು ಪರಿಶೀಲಿಸಲು ಚಟುವಟಿಕೆಯನ್ನು ಪ್ರಾರಂಭಿಸೋಣ. ನೀಡಿರುವ ಪ್ರತಿಯೊಂದು ಪದವನ್ನು ಅದರ ವಿವರಣೆಯೊಂದಿಗೆ ಹೊಂದಿಸಿ. ಪದವನ್ನು ಎಳೆಯಿರಿ ಮತ್ತು ಅದರ ವಿವರಣೆಗೆ ಹೊಂದಿಸಲು ಕೊಟ್ಟಿರುವ ಖಾಲಿ ಜಾಗಗಳಲ್ಲಿ ಹಾಕಿ. ನಂತರ ಸಲ್ಲಿಸಲು ಕ್ಲಿಕ್ ಮಾಡಿ.
ಈಗ ಚಂಡಮಾರುತದ ಭಯದ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ಅಗತ್ಯ ಕ್ರಮಗಳನ್ನು ನೋಡೋಣ. ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಸ್ಥೂಲವಾಗಿ ನಾಲ್ಕು ಹಂತಗಳಾಗಿ ವಿಂಗಡಿಸಲಾಗಿದೆ. ಅವುಗಳು ಈ ಕೆಳಗಿನಂತಿವೆ. ಚಂಡಮಾರುತದ ಋತುವಿನ ಮುನ್ನ ತಕ್ಷಣ ತೆಗೆದುಕೊಳ್ಳಬೇಕಾದ ಕ್ರಮಗಳು, ಚಂಡಮಾರುತದ ಸೂಚನೆಗಳು ಮತ್ತು ಎಚ್ಚರಿಕೆಗಳನ್ನು ತಿಳಿಸಿದಾಗ ಕೈಗೊಳ್ಳಬೇಕಾದ ಕ್ರಮಗಳು, ಸ್ಥಳಾಂತರಿಸಲು ಆದೇಶ ನೀಡಿದಾಗ ತೆಗೆದುಕೊಳ್ಳಬೇಕಾದ ಕ್ರಮಗಳು ಮತ್ತು ಚಂಡಮಾರುತದ ನಂತರ ತೆಗೆದುಕೊಳ್ಳಬೇಕಾದ ಕ್ರಮಗಳು. ಇನ್ನಷ್ಟು ತಿಳಿಯಲು ಪ್ರತಿ ಹಂತವನ್ನು ಕ್ಲಿಕ್ ಮಾಡಿ. ಚಂಡಮಾರುತದ ಆಗಮನದ ಮೊದಲು ಈ ಮಾರ್ಗಸೂಚಿಗಳನ್ನು ಅನುಸರಿಸಿ. ಮನೆಯನ್ನು ಪರಿಶೀಲಿಸಿ, ಸಡಿಲವಾದ ಅಂಚುಗಳನ್ನು ಭದ್ರಪಡಿಸಿ ಮತ್ತು ಬಾಗಿಲು ಕಿಟಕಿಗಳ ರಿಪೇರಿ ಮಾಡಿ. ಒಣ ಮರವನ್ನು ಮತ್ತು ಸಡಿಲುಗೊಂಡ ಮರದ ಕೊಂಬೆಗಳನ್ನು ತೆಗೆದುಹಾಕಿ. ಬಲವಾದ ಗಾಳಿಯಲ್ಲಿ ಹಾರಬಹುದಾದ ವಸ್ತುಗಳನ್ನು ಭದ್ರಪಡಿಸಿ. ಉದಾಹರಣೆಗೆ ಮರದ ರಾಶಿಗಳು, ಸಡಿಲವಾದ ತವರ ಹಾಳೆಗಳು, ಸಡಿಲವಾದ ಇಟ್ಟಿಗೆಗಳು ಮತ್ತು ಇತರೆಗಳು. ಶಿಥಿಲಗೊಂಡ ಕಟ್ಟಡಗಳನ್ನು ಬೀಳಿಸುವುದು. ಕೆಲವೊಂದು ಮರದ ಹಲಗೆಗಳನ್ನು ಸಿದ್ಧವಾಗಿ ಇಡಿ, ಇದರಿಂದ ಅಗತ್ಯವಿದ್ದರೆ ಗಾಜಿನ ಕಿಟಕಿಗಳನ್ನು ಮುಚ್ಚಬಹುದು. ಸೂಕ್ತ ಪ್ರಮಾಣದಲ್ಲಿ ಸೀಮೆ ಎಣ್ಣೆ, ಬ್ಯಾಟರಿ ಚಾಲಿತ ಟಾರ್ಚ್ಗಳು ಮತ್ತು ಸಾಕಷ್ಟು ಒಣ ಸೆಲ್ಗಳಿಂದ ತುಂಬಿದ ಕಂದೀಲಗಳನ್ನು ಇರಿಸಿ. ಹೆಚ್ಚುವರಿ ಬ್ಯಾಟರಿಗಳನ್ನು ಸಿದ್ಧವಾಗಿಡಿ. ತುರ್ತು ಸಮಯದಲ್ಲಿ ಬಳಕೆಗೆ ಕೆಲವು ನಾಶವಾಗದ ಆಹಾರವನ್ನು ಸಿದ್ಧವಾಗಿಡಿ. ಚಂಡಮಾರುತಗಳ ಬಗ್ಗೆ ಸೂಚನೆ ಮತ್ತು ಎಚ್ಚರಿಕೆಗಳನ್ನು ತಿಳಿಸಿದಾಗ ನಾವು ಏನು ಮಾಡಬೇಕು ಎಂಬುದನ್ನು ಗಮನಹರಿಸೋಣ. ರೇಡಿಯೋವನ್ನು ಆಲಿಸಿ, ಏಕೆಂದರೆ ಭಾರತೀಯ ರೇಡಿಯೋ ಕೇಂದ್ರಗಳು ಹವಾಮಾನ ಎಚ್ಚರಿಕೆಗಳನ್ನು ನೀಡುತ್ತವೆ. ಇದು ಚಂಡಮಾರುತದ ತುರ್ತು ಪರಿಸ್ಥಿತಿಗೆ ತಯಾರಾಗಲು ಸಹಾಯ ಮಾಡುತ್ತದೆ. ಈ ಮಾಹಿತಿಯನ್ನು ಇತರರಿಗೆ ಹಂಚಿ. ಎತ್ತರದ ನೆಲ ಅಥವಾ ಸುರಕ್ಷಿತ ಆಶ್ರಯಕ್ಕೆ ಹೋಗುವ ಮಾರ್ಗವನ್ನು ಪ್ರವಾಹ ಮುಂಚಿತವಾಗಿ ನಿರ್ಧರಿಸಿ ಮತ್ತು ಅಗತ್ಯವಿದ್ದಾಗ ತಕ್ಷಣ ತೆರಳಿ. ನಿಮ್ಮ ಮನೆ ಎತ್ತರದ ನೆಲದಲ್ಲಿ ಸುರಕ್ಷಿತವಾಗಿದ್ದರೆ ಮನೆಯ ಅಂತರಂಗದಲ್ಲಿ ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡೆಯಿರಿ. ಗಾಜಿನ ಕಿಟಕಿಗಳನ್ನು ಕಟ್ಟುನಿಟ್ಟಾಗಿ ಮುಚ್ಚಿ ಹೊರಗಿನ ಬಾಗಿಲುಗಳಿಗೆ ಬಲವಾದ ಬೆಂಬಲ ಒದಗಿಸಿ. ನೀವು ಮರದ ಹಲಗೆಗಳನ್ನು ಹೊಂದಿಲ್ಲದಿದ್ದರೆ ಸ್ಪ್ಲಿಂಟರ್ಗಳನ್ನು ತಡೆಯಲು ಗಾಜಿನ ಮೇಲೆ ಕಾಗದದ ಪಟ್ಟಿಗಳನ್ನು ಅಂಟಿಸಿ, ಆದರೆ ಇದು ಕಿಟಕಿಗಳನ್ನು ಒಡೆಯುವುದನ್ನು ತಡೆಯುವುದಿಲ್ಲ. ತಕ್ಷಣ ತಿನ್ನಬಹುದಾದ ಹೆಚ್ಚುವರಿ ಆಹಾರವನ್ನು ಪಡೆಯಿರಿ. ಹೆಚ್ಚುವರಿ ಕುಡಿಯುವ ನೀರನ್ನು ಸ್ವಚ್ಛ ಪಾತ್ರೆಗಳಲ್ಲಿ ಸಂಗ್ರಹಿಸಿ. ನೀವು ಮನೆಯನ್ನು ಖಾಲಿ ಮಾಡಬೇಕಾದರೆ ಪ್ರವಾಹದ ಹಾನಿಯನ್ನು ತಪ್ಪಿಸಲು ಬೆಲೆಬಾಳುವ ವಸ್ತುಗಳನ್ನು ಮೇಲಿನ ಮಹಡಿಗೆ ಸೇರಿಸಿ.
ಬಲವಾದ ಗಾಳಿಯಲ್ಲಿ ಹಾರಬಲ್ಲ ಸಣ್ಣ ಮತ್ತು ಸಡಿಲವಾದ ವಸ್ತುಗಳನ್ನು ಕೋಣೆಯಲ್ಲಿ ಸುರಕ್ಷಿತವಾಗಿ ಇಡಿ. ನಿಮ್ಮ ಕಂದೀಲಗಳು, ಟಾರ್ಚ್ಗಳು ಅಥವಾ ಇತರ ತುರ್ತು ದೀಪಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಖಚಿತಪಡಿಸಿಕೊಳ್ಳಿ. ವಿಶೇಷ ಆಹಾರದ ಅಗತ್ಯವಿರುವ ಮಕ್ಕಳು ಮತ್ತು ವಯಸ್ಕರಿಗೆ ಒದಗಿಸಿ. ನಿಮ್ಮ ಮನೆಯಲ್ಲಿರುವ ವಿದ್ಯುತ್ ಜಾಲವನ್ನು ಆಫ್ ಮಾಡಿ ಮತ್ತು ಶಾಂತವಾಗಿರಿ. ಇಲ್ಲಿಯವರೆಗೆ ಚಂಡಮಾರುತದ ಸೂಚನೆಗಳು ಮತ್ತು ಎಚ್ಚರಿಕೆಗಳ ಸಮಯದಲ್ಲಿ ಏನು ಮಾಡಬೇಕೆಂದು ನಾವು ಕಲಿತಿದ್ದೇವೆ. ಏನು ಮಾಡಬಾರದು ಎಂಬುದನ್ನು ಈಗ ಕಲಿಯೋಣ. ವದಂತಿಗಳನ್ನು ಹಬ್ಬಿಸಬೇಡಿ. ಇದು ಗಾಬರಿಗೆ ಕಾರಣವಾಗಬಾರದು. ಅಧಿಕೃತ ಮಾಹಿತಿಯನ್ನು ಮಾತ್ರ ನಂಬಿ. ನಿಮ್ಮ ಪ್ರದೇಶವು ಚಂಡಮಾರುತದ ಎಚ್ಚರಿಕೆಯಲ್ಲಿದ್ದಾಗ ಕಡಿಮೆ ಪ್ರದೇಶಗಳು, ಬೀಚ್ಗಳು ಅಥವಾ ಕರಾವಳಿಯ ಸಮೀಪ ಇರುವ ತಗ್ಗು ಪ್ರದೇಶಗಳಿಗೆ ಹೋಗಬೇಡಿ. ತಡ ಮಾಡಬೇಡಿ, ತಕ್ಷಣ ಸುರಕ್ಷಿತ ಸ್ಥಳಕ್ಕೆ ಹೋಗಿ. ಸ್ಥಳಾಂತರಿಸಲು ಹೇಳಿದರೆ ಮನೆಯಿಂದ ಹೊರ ಹೋಗಲು ಹಿಂಜರಿಯಬೇಡಿ. ಗಾಳಿಗೆ ಎದುರಾಗುವ ಕಿಟಕಿಗಳು ಮತ್ತು ಬಾಗಿಲುಗಳನ್ನು ತೆರೆಯಬೇಡಿ. ಚಂಡಮಾರುತದ ಮಧ್ಯಭಾಗವು ನಿಮ್ಮ ಮನೆಯಲ್ಲಿ ನೇರವಾಗಿ ಹಾದು ಹೋದರೆ ಗಾಳಿ ಮತ್ತು ಮಳೆಯ ಅರ್ಧ ಗಂಟೆ ಇಳಿಯಬಹುದು. ಈ ವಿರಾಮದ ಸಮಯದಲ್ಲಿ ಹೊರಗೆ ಹೋಗಬೇಡಿ, ಏಕೆಂದರೆ ವಿರಾಮದ ನಂತರ ಚಂಡಮಾರುತವು ತೀವ್ರಗೊಳ್ಳಬಹುದು. ಸ್ಥಳಾಂತರಿಸಲು ಆದೇಶ ನೀಡಿದಾಗ ಈ ಮಾರ್ಗಸೂಚಿಗಳನ್ನು ಅನುಸರಿಸಿ. ನಿಮಗಾಗಿ ಮತ್ತು ನಿಮ್ಮ ಕುಟುಂಬಕ್ಕೆ ಕೆಲವು ದಿನಗಳ ಕಾಲ ಅಗತ್ಯ ವಸ್ತುಗಳನ್ನು ಪ್ಯಾಕ್ ಮಾಡಿ. ಇವುಗಳಲ್ಲಿ ಔಷಧಿಗಳು, ಶಿಶುಗಳು ಮತ್ತು ಮಕ್ಕಳು ಅಥವಾ ಹಿರಿಯರಿಗೆ ವಿಶೇಷ ಆಹಾರ, ನಿಮ್ಮ ಪ್ರದೇಶಕ್ಕೆ ಸೂಚಿಸಲಾದ ಸರಿಯಾದ ಆಶ್ರಯ ಅಥವಾ ಸ್ಥಳಾಂತರಿಸುವ ಸ್ಥಳಗಳಿಗೆ ಹೋಗಿ. ಸ್ಥಳಾಂತರ ಸಮಯದಲ್ಲಿ ನಿಮ್ಮ ಆಸ್ತಿಯ ಬಗ್ಗೆ ಚಿಂತಿಸಬೇಡಿ. ಆಶ್ರಯದಲ್ಲಿ ಉಸ್ತುವಾರಿ ವ್ಯಕ್ತಿಯ ಸೂಚನೆಗಳನ್ನು ಅನುಸರಿಸಿ ಮತ್ತು ಅಲ್ಲಿಂದ ತೆರಳಲು ಸೂಚನೆ ನೀಡುವವರೆಗೆ ಆಶ್ರಯದಲ್ಲಿಯೇ ಉಳಿಯಿರಿ. ಚಂಡಮಾರುತವು ಹಾದು ಹೋದ ನಂತರ ತೆಗೆದುಕೊಳ್ಳಬೇಕಾದ ಕ್ರಮಗಳು. ಮನೆಗೆ ಹಿಂತಿರುಗಲು ಅಧಿಕಾರಿಗಳು ಸೂಚಿಸುವವರೆಗೆ ಆಶ್ರಯದಲ್ಲಿಯೇ ಇರಿ. ರೋಗಗಳ ವಿರುದ್ಧ ತಕ್ಷಣ ಲಸಿಕೆ ಹಾಕಿಸಿಕೊಳ್ಳಿ. ದೀಪಸ್ತಂಭಗಳಿಂದ ತೂಗಾಡುತ್ತಿರುವ ಅಥವಾ ಸಡಿಲವಾದ ತಂತಿಗಳನ್ನು ತಪ್ಪಿಸಿ. ಅಗತ್ಯವಿದ್ದಾಗ ಮಾತ್ರ ಚಾಲನೆ ಮಾಡಿ. ನಿಮ್ಮ ಆವರಣದಲ್ಲಿನ ಅವಶೇಷಗಳನ್ನು ತಕ್ಷಣ ತೆರವುಗೊಳಿಸಿ. ಅನುಭವಿಸಿದ ನಷ್ಟವನ್ನು ಸೂಕ್ತ ಅಧಿಕಾರಿಗಳಿಗೆ ವರದಿ ಮಾಡಿ. ಇದೀಗ ಚಂಡಮಾರುತ ಘಟನೆಗೆ ಸಂಬಂಧಿಸಿದಂತೆ ಸ್ವಯಂ ಸೇವಕರ ಪಾತ್ರವನ್ನು ನೋಡೋಣ. ಸ್ವಯಂ ಸೇವಕರು ಶುದ್ಧ ನೀರು ಮತ್ತು ಹಾಳಾಗದ ಆಹಾರ ವಿತರಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬಹುದು. ಮಣ್ಣಿನಿಂದ ಮನೆಗಳನ್ನು ಸ್ವಚ್ಛಗೊಳಿಸಲು ಮತ್ತು ಕೆಡವಲಾದ ಮನೆಗಳು ಮತ್ತು ಅಂಗಡಿಗಳನ್ನು ತೆರವುಗೊಳಿಸಲು ಅವರು ಸಹಾಯ ಮಾಡಬಹುದು.
ಅವರು ಸ್ಥಳದಿಂದ ಬಿದ್ದ ಮರಗಳು ಮತ್ತು ಇತರ ಅವಶೇಷಗಳನ್ನು ತೆಗೆದುಹಾಕಲು ಸಹಾಯ ಮಾಡಬಹುದು. ಸ್ವಯಂ ಸೇವಕರು ಸರ್ಕಾರಿ ಇಲಾಖೆಗಳ ಮೂಲಸೌಕರ್ಯಗಳನ್ನು ಮರುಸ್ಥಾಪಿಸಲು ಬೆಂಬಲ ನೀಡಬಹುದು ಮತ್ತು ಪರಿಹಾರ ಶಿಬಿರ ನಿರ್ವಹಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬಹುದು. ಇದರೊಂದಿಗೆ ನಾವು ಮಾಡ್ಯೂಲ್ನ ಅಂತ್ಯಕ್ಕೆ ಬಂದಿದ್ದೇವೆ. ಮಾಡ್ಯೂಲ್ನಲ್ಲಿ ಚರ್ಚಿಸಿದ ಪ್ರಮುಖ ಅಂಶಗಳನ್ನು ಮರುಸ್ಮರಿಸೋಣ. ಚಂಡಮಾರುತವು ಕಡಿಮೆ ವಾಯುಮಂಡಲದ ಒತ್ತಡದ ಬಲವಾದ ಕೇಂದ್ರದ ಸುತ್ತಲೂ ತಿರುಗುವ ದೊಡ್ಡ ಪ್ರಮಾಣದ ಗಾಳಿಯ ದ್ರವ್ಯರಾಶಿಯಾಗಿದೆ. ಚಂಡಮಾರುತದಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಮಧ್ಯಮ ಅಕ್ಷಾಂಶದ ಚಂಡಮಾರುತಗಳು. ಇವು ಕಡಿಮೆ ಒತ್ತಡದ ಕೇಂದ್ರ ಮತ್ತು ವೈವಿಧ್ಯಮಯ ಹವಾಮಾನ ಪರಿಸ್ಥಿತಿಗಳೊಂದಿಗೆ ಮುಂಭಾಗದಲ್ಲಿ ರಚನೆಯಾಗುತ್ತದೆ. ಉಷ್ಣವಲಯದ ಚಂಡಮಾರುತಗಳು. ಇವು ಕಡಿಮೆ ಒತ್ತಡದ ಕಣ್ಣಿನ ಸುತ್ತಲೂ ಕೇಂದ್ರೀಕೃತವಾಗಿರುವ ಉಷ್ಣವಲಯದ ನೀರಿನ ಮೇಲೆ ರೂಪುಗೊಳ್ಳುತ್ತದೆ. ಚಂಡಮಾರುತವು ಭೂಕುಸಿತವನ್ನು ಉಂಟು ಮಾಡಿದಾಗ ಬಲವಾದ ಗಾಳಿಗಳು, ಭಾರೀ ಮಳೆ, ಉಲ್ಬಣದ ಸಮುದ್ರದ ಮಟ್ಟ ಮತ್ತು ಮೂಲಸೌಕರ್ಯ ಹಾಗೂ ಆಸ್ತಿಗೆ ಅಪಾರ ಹಾನಿ ತರಬಹುದು. ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ನಾಲ್ಕು ಹಂತಗಳಲ್ಲಿ ಚಂಡಮಾರುತದ ಎಚ್ಚರಿಕೆ ನೀಡಲಾಗುತ್ತದೆ. ಅವುಗಳೆಂದರೆ ಪೂರ್ವ ಚಂಡಮಾರುತ ವೀಕ್ಷಣೆ, ಚಂಡಮಾರುತ ಸೂಚನೆ, ಚಂಡಮಾರುತ ಎಚ್ಚರಿಕೆ, ಭೂಕುಸಿತದ ನಂತರದ ಕ್ರಮ. ಅಧಿಕಾರಿಗಳಿಂದ ನೀಡಲಾಗುವ ಎಚ್ಚರಿಕೆ ಚಿಹ್ನೆಗಳನ್ನು, ಮುನ್ನೆಚ್ಚರಿಕೆ ಸೂಚನೆಗಳನ್ನು, ಸ್ಥಳಾಂತರ ಆದೇಶಗಳನ್ನು ಮತ್ತು ಚಂಡಮಾರುತದ ನಂತರ ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಅನುಸರಿಸುವುದು ಅತ್ಯಂತ ಮುಖ್ಯ. ಈಗ ವಿಷಯದ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನು ಪರಿಶೀಲಿಸುವ ಸಮಯ. ಇದು ಮೌಲ್ಯಮಾಪನ ವ್ಯಾಯಾಮ. ಎಲ್ಲ ಪ್ರಶ್ನೆಗಳನ್ನು ಸಮಾನವಾಗಿ ತೂಕ ಮಾಡಲಾಗುತ್ತದೆ. ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ನೀವು ಕನಿಷ್ಠ ಅರವತ್ತು ಪ್ರತಿಶತ ಅಂಕಗಳನ್ನು ಗಳಿಸಬೇಕು. ಪ್ರಶ್ನೆಗಳನ್ನು ಎಚ್ಚರಿಕೆಯಿಂದ ಓದಿ ಮತ್ತು ಸೂಕ್ತವಾದ ಆಯ್ಕೆಗಳನ್ನು ಆರಿಸಿ. ನೀವು ಹಿಂತಿರುಗಿ ಮತ್ತು ನೀವು ಖಚಿತವಾಗಿರದ ಯಾವುದನ್ನಾದರೂ ಪರಿಶೀಲಿಸಬಹುದು. ಎಲ್ ಎಂ ಎಸ್ಗೆ ಹಿಂತಿರುಗಲು ವಿಂಡೋವನ್ನು ಮುಚ್ಚಿ. ಅಭಿನಂದನೆಗಳು, ನೀವು ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಿ.